ಎಲ್ರಿಗೂ ನಮಸ್ತೆ. ಇವತ್ತು ವಿಕ್ರಮ್ ಬೇತಾಳ ಕತೆ ಹೇಳ್ತೀನಿ. ವಿಕ್ರಮ್ ಬೇತಾಳ ಕತೆ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ ಅಲ್ವಾ? ಎಲ್ರಿಗೂ ಗೊತ್ತು. ಈ ತರದ ಕತೆಗಳಿಗೆ ನಾವು ಡೈಲಮಾ ಸ್ಟೋರೀಸ್ ಅಂತ ಹೇಳ್ತೀವಿ. ಅದ್ರ ಮಹತ್ವ ಏನು ಅನ್ನೋದನ್ನ ನಾನು ನಿಮ್ಗೆ ಕೊನೆಯಲ್ಲಿ ಹೇಳ್ತೀನಿ, ಪೂರ್ತಿಯಾಗಿ ನೋಡಿ ಆಯ್ತಾ? ಇವಾಗ ಕತೆಗೆ ಬರೋಣ. ಈಗ ಹೇಳ್ತಾ ಇರೋ ಕತೆ ಮದುಮಗ ಯಾರು ಅಂತ. ರಾಜ ವಿಕ್ರಮಾದಿತ್ಯ ಇಷ್ಟು ಧೈರ್ಯಶಾಲಿ, ಇಷ್ಟು ಶಕ್ತಿಶಾಲಿ ಅಲ್ವಾ? ಸೊ ಅಂತ ಯೋಧ ಅವನ ಒಂದು ಖಡ್ಗವನ್ನ ತಗೊಂಡು ಹೇಗೆ ಹೋಗಿ ಬೇತಾಳನ ಕರ್ಕೊಂಡ್ ಬರ್ತಿರ್ತಾನೆ. ಎಳ್ಕೊಂಡು ಅವನ ಹೆಗಲ್ ಮೇಲೆ ಹಾಕೊಂಡ ತಕ್ಷಣ ಬೇತಾಳ ಕತೆ ಹೇಳಕ್ ಸ್ಟಾರ್ಟ್ ಮಾಡ್ತಿರ್ತಾನೆ. ಮಗಧ ರಾಜ್ಯ ಅಂತ ಇತ್ತು. ಅಲ್ಲಿಯ ರಾಜಕುಮಾರಿ ಬಂದು ಚಂದ್ರಲೇಖ ಅಂತ ಇದ್ರು. ಸುಂದರವಾಗಿದ್ರು, ಬುದ್ಧಿವಂತೆ ಆಗಿ ಕೂಡ ಇದ್ಲು. ಆ ರಾಜ್ಕುಮಾರಿಗೆ ಮದುವೆಗೆ ಮದುವೆ ವಯಸ್ಸು ಬಂದ ತಕ್ಷಣ ನೋಡೋರೆ, ಸೊ ಎಲ್ಲ ವರಗಳು ಬಂದು ಹೋದ್ರು. ಹಾಗೆ ಸುಮಾರು ವರಗಳು ಬಂದು ಹೋದ್ರು. ಅವಳಿಗೆ ಯಾರು ಇಷ್ಟ ಆಗ್ಲಿಲ್ಲ. ಹಾಗೆ ಮದುವೆ ಮುಂದೆ ಹೋಗ್ತಾ ಇತ್ತು ಹೋಗ್ತಾ ಇತ್ತು, ಯಾರು ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ. ಒಂದಿನ ಅವ್ರ ತಾಯಿ ಬಂದು ಕೇಳಿದ್ರು, ಮಗಳೇ ನಿನ್ಗೆ ಯಾಕೆ ಯಾರು ಇಷ್ಟ ಆಗ್ತಿಲ್ಲ, ಯಾಕೆ ಯಾರನ್ನು ಎಲ್ರನ್ನೂ ರಿಜೆಕ್ಟ್ ಮಾಡ್ತಾ ಇದೀಯಾ, ಯಾರೊಬ್ಬರನ್ನು ಒಪ್ತಾ ಇಲ್ಲ, ನಿನ್ಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ ವರನಲ್ಲಿ ಅಂತ ಕೇಳಿದ್ಲು ಅಮ್ಮ. ಆವಾಗ ರಾಜ್ಕುಮಾರಿ ಚಂದ್ರಲೇಖ ಹೇಳಿದ್ಲು, ಅಮ್ಮ ನನ್ಗೆ ಜಾಸ್ತಿ ಏನು ಇಲ್ಲ, ನಾನು ಮದುವೆ ಆಗೋನಲ್ಲಿ ಏನ್ ಕ್ವಾಲಿಟೀಸ್ ಇರ್ಬೇಕು ಅಂದ್ರೆ, ಆ ಗುಣಗಳು ಹೆಂಗಿರ್ಬೇಕು ಅಂದ್ರೆ ಪ್ರತಿಭಾಶಾಲಿ ಆಗಿರ್ಬೇಕು, ಒಳ್ಳೆ ಯೋಧ ಆಗಿರ್ಬೇಕು, ಶಕ್ತಿಶಾಲಿ ಆಗಿರ್ಬೇಕು, ಎಂಥದ್ದೇ ಸಮಯ ಬಂದ್ರೂನು ನಮ್ಮನ್ನ ಕಾಪಾಡೋನಾಗಿರ್ಬೇಕು, ಅಂತ ವರ ಇದ್ರೆ ಸಾಕು ನನ್ಗೆ ಅಂತ ಹೇಳಿದ್ಲು. ಆವಾಗ ಅವಳ ತಾಯಿ ಹೇಳಿದ್ಲು, ಸರಿ ಒಂದ್ ಕೆಲ್ಸ ಮಾಡು ಮಗಳೇ, ವರಗಳನ್ನ ಕರಿಯೋಣ, ಎಲ್ಲ ರಾಜ್ಯಗಳಿಂದ ಕರಿ, ಅವ್ರ ಜೊತೆ ನೇರವಾಗಿ ನಿನಗೇನ್ ಬೇಕು ಅದನ್ನ ನೀನು ಕೇಳು, ನೀನ್ ಏನು ವಿಶೇಷ ಗುಣಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀಯಾ ಅದನ್ನ ಅವರಲ್ಲಿ ಹುಡುಕು, ನಿನ್ಗೆ ಸಿಕ್ಕರೆ ಅಲ್ಲಿ ಬೇಗ ಆಗ್ಬಿಡುತ್ತಲ್ವಾ, ಇನ್ನ ಎಷ್ಟು ದಿನ ಕಾಯೋದು, ಹೀಗ್ ಮಾಡು ಅಂತ ಅವರಮ್ಮ ಹೇಳಿದ್ಲು. ಒಂದು ಡಂಗುರ ಸಾರಿಸಿದ್ರು, ಆ ಹಿಂಗೆ ಆ ರಾಜ್ಕುಮಾರಿ ಚಂದ್ರಲೇಖಾಗೆ ಮದುವೆ, ಮಗಧ ರಾಜ್ಯದ ರಾಜ್ಕುಮಾರಿ ಮದುವೆ ಮಾಡ್ಕೋತಾ ಇದ್ದಾರೆ, ಯೋಗ್ಯವಾಗಿರೋ ವರಗಳೆಲ್ಲ ಬನ್ನಿ ಅಂತ. ಸೊ ಎಲ್ಲಾ ಕಡೆಯಿಂದ ವರಗಳು ಬರಕ್ ಶುರು ಮಾಡಿದ್ರು. ಸೊ ಫಸ್ಟ್ ಒಬ್ಬ ರಾಜ್ಕುಮಾರ ಬಂದ, ಅವನ ಹೆಸರು ಬಂದು ವೀರೇಂದ್ರ ಅಂತ. ಸೊ ಅವನು ಬಂದು ರಾಜ್ಕುಮಾರಿನ ಭೇಟಿ ಮಾಡ್ದ. ಇಬ್ರು ಮಾತಾಡಕ್ ಕೂತ್ರು. ಅವಾಗ ರಾಜ್ಕುಮಾರಿ ಚಂದ್ರಲೇಖ ಕೇಳಿದ್ರು, ನಿಮ್ಮನ್ನ ನಾನ್ ಮದ್ವೆ ಮಾಡ್ಕೋಬೇಕು ಅಂದ್ರೆ ನಿಮ್ಮಲ್ಲಿ ಏನ್ ಆ ವಿಶೇಷ ಗುಣ ಇದೆ ಅಂತ ವೀರೇಂದ್ರಗೆ ಕೇಳಿದ್ರು. ವೀರೇಂದ್ರ ಹೇಳ್ದ, ನೋಡಿ ನನ್ನ ಹತ್ರ ಒಂದು ವಿಶೇಷವಾದ ಗುಣ ಏನು ಅಂದ್ರೆ ಭವಿಷ್ಯವಾಣಿ ಹೇಳ್ತೇನೆ ನಾನು. ನನಗೆ ಭವಿಷ್ಯದಲ್ಲಿ ಏನಾಗತ್ತೆ, ಆಮೇಲೆ ಆ ಇಂಥದ್ದೇ ಜಾಗ ಎಲ್ಲೇ ಇರಬಹುದು, ಏನೇ ಇರಬಹುದು, ನಾನು ಅದ್ರ ಬಗ್ಗೆ ಒಂದು ಗ್ರಹಿಸಿ ಒಂದು ನಕ್ಷೆ ಹಾಕಬಲ್ಲೆ, ಒಂದು ಹೇಳಬಲ್ಲೆ, ಒಂದು ಸ್ಪಷ್ಟವಾಗಿ ಹೇಳಬಲ್ಲೆ, ಆ ಒಂದು ವಿಶೇಷ ಗುಣ ನನ್ನಲ್ಲಿ ಇದೆ ಅಂತ ಹೇಳ್ದ. ಆವಾಗ ಚಂದ್ರಲೇಖ, ಹೌದಾ, ಓ ಇದು ತುಂಬಾ ಒಳ್ಳೇದು, ನನ್ಗಿಷ್ಟ ಆಯ್ತು, ನೋಡೋಣ, ನೀವು ನಮ್ಮ ಅತಿಥಿ ನಿವಾಸಕ್ಕೆ ಹೋಗಿ ಅಲ್ಲಿರಿ, ನಾವು ನಾನ್ ನೋಡ್ಬಿಟ್ಟು ನಿಮ್ಮ ಹತ್ರ ಬರ್ತೇನೆ ಅಂತ ಹೇಳಿದ್ರು ಚಂದ್ರಲೇಖ. ಸರಿ ಅಂತ. ಆಮೇಲೆ ಸರ್ ಮುಂದೆ ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬ ರಾಜ್ಕುಮಾರ ಬಂದ. ಅವನ ಹೆಸರು ಬಂದು ಉದಯವೀರ ಅಂತ. ಸರಿ, ಸೇಮ್ ಪ್ರಶ್ನೆ ಕೇಳಿದ್ರು ಈ ರಾಜ್ಕುಮಾರಿ ಚಂದ್ರಲೇಖ ಅವ್ರಿಗೆ, ನಿಮ್ಮಲ್ಲಿ ಏನ್ ವಿಶೇಷ ಗುಣ ಇದೆ ನನ್ ಮದ್ವೆ ಆಗೋಕೆ ಅಂತ. ಆವಾಗ ಆ ಉದಯವೀರ ಹೇಳಿದ್ರು, ನೋಡಿ ನನ್ನ ಹತ್ರ ಒಂದು ರಥ ಇದೆ, ಒಂದು ಒಳ್ಳೆ ಮ್ಯಾಜಿಕಲ್ ಜಾದೂಯಿ ರಥ ಇದೆ. ಆ ರಥ ಹೆಂಗೆ ಅಂದ್ರೆ, ನೀವು ಎಷ್ಟೇ ಸಮುದ್ರ ಇರಬಹುದು, ಆ ಬೆಟ್ಟಗಳಿರಬಹುದು, ಸಮುದ್ರ ಬೆಟ್ಟ ಏನೇ ಇರ್ಲಿ ಅದನ್ನೆಲ್ಲ ದಾಟ್ಕೊಂಡು ಹೋಗೋ ಶಕ್ತಿ ಆ ರಥಕ್ಕಿದೆ. ಆ ರಥದಲ್ಲಿ ನಾನು ಆರಾಮಾಗಿ ಮೂರ್ ನಾಲ್ಕು ಜನನ ಕೂಡ್ಸ್ಕೊಂಡು ಹೋಗ್ಬಹುದು ಅಂತ ಹೇಳಿದ್ರು. ಯಾರು? ಉದಯವೀರ. ಆವಾಗ ಈ ರಾಜ್ಕುಮಾರಿಗೆ, ಓ ಹೌದಾ, ಇದು ತುಂಬಾ ಒಳ್ಳೇದು, ಕೇಳೋಕೆ ಚೆನ್ನಾಗಿದೆ, ಸರಿ ನಾನು ಯೋಚನೆ ಮಾಡ್ಬಿಟ್ಟು ನಿಮ್ಮ ಹತ್ರ ಬರ್ತೀನಿ, ನೀವು ನಮ್ಮ ಅತಿಥಿ ನಿವಾಸದಲ್ಲಿರಿ ಅಂತ ಅವ್ರಿಗೂ ಗೆಸ್ಟ್ ರೂಮ್ಗೆ ಕಳ್ಸಿದ್ರು. ಮುಂದೆ ಸ್ವಲ್ಪ ಹೊತ್ತಿಗೆ ಇನ್ನೊಬ್ಬ ರಾಜ್ಕುಮಾರ ಬಂದ. ಅವ್ರ ಹೆಸರು ಬಂದು ಧನಂಜಯ ಅಂತ. ಸೊ ರಾಜ್ಕುಮಾರಿ ಚಂದ್ರಲೇಖ ಅವ್ರಿಗೂ ಸೇಮ್ ಪ್ರಶ್ನೆಗಳನ್ನ ಕೇಳಿದ್ರು. ಆವಾಗ ಧನಂಜಯ ಹೇಳಿದ್ರು, ನಾನು ಮಹಾನ್ ಯೋಧ, ನಾನು ದೊಡ್ಡ ವೀರ ಶೂರ ಇದ್ದೀನಿ, ಸುಮಾರು ರಾಜ್ಯಗಳನ್ನ ಆ ಕಾಂಕರ್ ಮಾಡ್ಬಿಟ್ಟು ಬಂದಿದ್ದೀನಿ, ನನ್ನ ಹತ್ರ ಒಂದು ವಿಶೇಷ ಖಡ್ಗ ಇದೆ, ಆ ಖಡ್ಗದಿಂದ ಬೆಟ್ಟಗಳನ್ನ ಕೂಡ ಪುಡಿ ಪುಡಿ ಮಾಡಬಹುದು ನಾನು. ಅಂಡ್ ಆ ಖಡ್ಗ ಇದ್ರೆ ನಾನು ಯಾರ ಎಂತ ರಾಕ್ಷಸ ಇರ್ಬಹುದು, ಎಂಥದ್ದೇ ದೊಡ್ಡ ಡೀಮನ್ಸ್ ಏನೇ ಇರ್ಲಿ, ಒಂದು ಬೆಟ್ಟನೇ ಪುಡಿ ಮಾಡಬಹುದು ಅಂದ್ರೆ ನಾನು ಯಾರನ್ನ ಬೇಕು ಅವ್ರನ್ನ ಸಂಹಾರ ಮಾಡ್ಬಹುದು ಅಂತ ಒಳ್ಳೆ ವಿಶೇಷವಾದ ಖಡ್ಗ ನನ್ನ ಹತ್ರ ಇದೆ ಅಂತ ಹೇಳ್ದ. ಸೊ ಓ ಇದು ಅದ್ಭುತವಾಯ್ತಲ್ಲ, ಸರಿ ಆಯ್ತು, ನನ್ಗಿಷ್ಟ ಆಯ್ತು, ನಾನು ನಿಮ್ಮೊಟ್ಟಿಗೆ ಮಾತಾಡ್ತೀನಿ ಆಮೇಲೆ, ನೀವು ನಮ್ಮ ಗೆಸ್ಟ್ ರೂಮ್ ಅಲ್ಲಿ ಹೋಗಿ ರೆಸ್ಟ್ ಮಾಡಿ, ನಾನು ನಿಮ್ಗೆ ಸಿಗ್ತೀನಿ ಆಮೇಲೆ ಅಂತ ರಾಜ್ಕುಮಾರಿ ಹೇಳಿದ್ರು. ಸರಿ, ಮಾರನೇ ದಿನ ಎಲ್ರು ಮಲಗಿದ್ದಾರೆ. ಮಾರನೇ ದಿನ ಬೆಳಗ್ಗೆ ಮಹಾರಾಣಿ ಎಲ್ರನ್ನೂ ಕರೆದ್ರು. ಕರೆದ್ಬಿಟ್ಟು ಹೇಳಿದ್ರು, ಸಡನ್ ಆಗಿ ರಾಜ್ಕುಮಾರಿ ಚಂದ್ರಲೇಖ ಎಲ್ಲೂ ಅರಮನೆಯಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ತುಂಬಾ ಗಾಬರಿ ಆಗ್ತಿದೆ. ಹಿಂದಿನ ದಿನ ತಾಯಿ ಎಲ್ಲ ಕೇಳಿಸ್ಕೊಂಡಿದ್ಲು ರಾಜ್ಕುಮಾರಿ ಮಾತಾಡುವಾಗ, ಅವರ ಸಂಭಾಷಣೆ ಎಲ್ಲ ಅವ್ರಿಗೆ ಅವ್ರಿಗೆ ಗೊತ್ತಿತ್ತು. ಸೊ ಮಹಾರಾಣಿ ಏನ್ ಮಾಡಿದ್ರು, ವೀರೇಂದ್ರ ಕರೆದ್ರು. ಕರೆದ್ಬಿಟ್ಟು, ನೋಡಿ ನೀವ್ ಹೇಳ್ದಂಗೆ ನಿಮ್ಗೆಲ್ಲ ಗೊತ್ತಿದೆಯಲ್ಲ, ಭವಿಷ್ಯವಾಣಿ ಹೇಳ್ಬೋದಲ್ಲ, ಒಂದ್ ಸ್ವಲ್ಪ ನೋಡಿ ಏನಾಗಿದೆ ಅಂತ, ಎಲ್ಲೂ ಕಾಣ್ತಿಲ್ಲ ಅರಮನೆಯಲ್ಲಿ ಚಂದ್ರಲೇಖ. ಅವಾಗ ಆ ರಾಜ್ಕುಮಾರ ಏನ್ ಮಾಡ್ದ, ಸರಿ ಅಮ್ಮ ನೋಡ್ತೀನಿ ಅಂತ ಎಲ್ಲ ಒಂದು ಆ ಒಂದು ಏನೇನೋ ಲೆಕ್ಕ ಎಲ್ಲ ಹಾಕದ. ಲೆಕ್ಕ ಎಲ್ಲ ಹಾಕ್ಬಿಟ್ಟು ಅವನು ಒಂದು ಹೇಳ್ದ, ಒಂದು ಎರಡ್ ಮೂರ್ ನಿಮಿಷ ತಗೊಂಡು ಎಲ್ಲ ಲೆಕ್ಕ ಹಾಕದ. ಲೆಕ್ಕ ಹಾಕ್ಬಿಟ್ಟು ಹೇಳ್ದ, ಒಂದು ಏಳು ಸಮುದ್ರ ದಾಟ್ಬಿಟ್ಟು, ಅದಾದ್ಮೇಲೆ ಒಂದು ಎರಡು ಬೆಟ್ಟ ದಾಟ್ಬಿಟ್ಟು ಎಲ್ಲೋ ದೂರದಲ್ಲಿ ಒಂದು ಆ ಜಾಗದಲ್ಲಿ ಇಟ್ಟಿದ್ದಾರೆ ರಾಜ್ಕುಮಾರಿನ. ಆಮೇಲೆ ಆ ರಾಜ್ಕುಮಾರಿನ ಯಾರೋ ಒಬ್ಬ ರಾಕ್ಷಸ ಅಪಹರಿಸಿದ್ದಾನೆ, ಅವನು ಅವಳನ್ನ ಮದುವೆ ಆಗು ನನ್ನನ್ನ ಅಂತ ಪೀಡಿಸ್ತಿದ್ದಾನೆ.
ಅಂತ ಹೇಳ್ದ. ಹೇಳಿ, ಇರಿ ನಾನು ನಿಮ್ಗೆ ಒಂದು ನಕ್ಷೆ ತಯಾರು ಮಾಡ್ಕೊಡ್ತೀನಿ, ಅದು ಎಲ್ಲಿರಬಹುದು ಆ ಜಾಗ ಅಂತ ಅಂತ ಹೇಳ್ಬಿಟ್ಟು ಒಂದು ನಕ್ಷೆ ಮಾಡ್ದ. ಯಾರು? ಮೊದಲನೇ ರಾಜ್ಕುಮಾರ ವೀರೇಂದ್ರ ಒಂದು ನಕ್ಷೆ ತಯಾರಿ ಮಾಡಿ ಕೊಟ್ಟ. ಇವಾಗ ಎರಡನೇ ರಾಜ್ಕುಮಾರ ಬಂದ, ಉದಯವೀರ. ಅವನು ಹೇಳ್ದ, ನನ್ನ ಹತ್ರ ರಥ ಇದೆ, ಅದು ಎಲ್ಲಿ ಬೇಕಲ್ಲಿ ಕರ್ಕೊಂಡು ಹೋಗುತ್ತೆ, ಎಲ್ಲದನ್ನು ದಾಟ್ಕೊಂಡು ಕರ್ಕೊಂಡು ಹೋಗುತ್ತೆ, ನಾನ್ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಅವನೇನ್ ಮಾಡ್ದ, ಎಲ್ಲ ಸಮುದ್ರಗಳು ಆಮೇಲೆ ಬೆಟ್ಟ ಎಲ್ಲಾನು ಆರಾಮಾಗಿ ಸಲೀಸಾಗಿ ದಾಟ್ಕೊಂಡು ಅಲ್ಲಿ ಹೋದ್ರು. ಅಲ್ಲಿ ಹೋಗೋಷ್ಟ್ರಲ್ಲೇ ಆ ರಾಕ್ಷಸನಿಗೆ ಕೋಪ, ಯಾರೋ ಇಷ್ಟು ಜನ ಬರ್ತಿದಾರಲ್ಲ ಇಲ್ಲಿ ರಾಜ್ಕುಮಾರಿನ ಕರ್ಕೊಂಡು ಹೋಗೋಕೆ. ಅವನ್ಗೆ ತುಂಬಾ ಕೋಪ ಬಂದಿತ್ತು. ಆ ರಾಕ್ಷಸ ಇನ್ನೇನು ಈ ರಾಜ್ಕುಮಾರ ಮೇಲೆಲ್ಲ ಅಟ್ಯಾಕ್ ಮಾಡೋಕ್ ಹೊರಟ. ಅಷ್ಟ್ರಲ್ಲೇ ಮೂರನೇ ರಾಜ್ಕುಮಾರ ಧನಂಜಯ, ಅವನತ್ರ ಏನಿತ್ತು ಜ್ಞಾಪಕ ಬಂತ? ಖಡ್ಗ. ಸೊ ಆ ಖಡ್ಗನ ತಗೊಂಡು ಅವನು ಅವನ ಜೊತೆ ಸುಮಾರು ಭಯಂಕರವಾಗಿ ಯುದ್ಧ ಆಯ್ತು ರಾಕ್ಷಸನ್ ಜೊತೆ. ಆ ಮೂರನೇ ರಾಜ್ಕುಮಾರ ಧನಂಜಯಂದು ರಾಕ್ಷಸನ್ ಜೊತೆ ಒಳ್ಳೆ ಭಯಂಕರವಾಗಿ ಯುದ್ಧ ಆಯ್ತು. ಆ ಖಡ್ಗ ತಗೊಂಡು ಯುದ್ಧ ಮಾಡ್ದ ಮಾಡ್ದ ಹಾಗೆ ಆ ಖಡ್ಗದಿಂದ ಆ ರಾಕ್ಷಸನ್ನ ತಲೆ ಎರಡು ತುಂಡು ಮಾಡ್ದ. ಸರಿ, ರಾಜ್ಕುಮಾರಿನ ಫ್ರೀ ಆದ್ಲು, ರಾಜ್ಕುಮಾರಿನ ಅಲ್ಲಿಂದ ಕರ್ಕೊಂಡ್ ಬಂದ್ರು. ಇವಾಗ ರಾಜ್ಕುಮಾರಿ ಯಾರನ್ ಮದ್ವೆ ಮಾಡ್ಕೋಬೇಕು ಅನ್ನೋದು ಪ್ರಶ್ನೆ. ನೋಡಿ ಎಷ್ಟು ಆಪ್ಷನ್ಸ್ ಇದೆ ಇವಾಗ, ಮೂರು ಆಪ್ಷನ್ಸ್ ಇದೆ. ವೀರೇಂದ್ರ ಹೇಳ್ದ, ಮೊದಲನೇ ರಾಜ್ಕುಮಾರ ನೋಡಿ, ಅವನು ಹೇಳ್ದ, ನಾನು ಯೋಗ್ಯವಾದವನಲ್ವಾ, ನಾನು ನಕ್ಷೆ ಎಲ್ಲ ಹಾಕೊಟ್ಟು ನಾನು ಅವಳು ಎಲ್ಲಿದ್ದಾಳೆ ಅಂತ ಆಗ್ರಹಿಸಿ ನಾನ್ ನಿಮಗೆ ಅದನ್ನೆಲ್ಲ ನಾನು ಹೇಳಿ ಒಂದು ನಕ್ಷೆ ಹಾಕೊಟ್ಟೆ, ಆವಾಗ್ಲೇ ನೀವು ಅವನ್ನ ಹೋಗಿ ಕಾಪಾಡ್ಬೇಕಾಯ್ತು ಅಲ್ವಾ, ಸೊ ನಾನ್ ಯೋಗ್ಯದವನು ಅಂತ ಯಾರು ವೀರೇಂದ್ರ ಹೇಳ್ದ. ಎರಡನೇ ರಾಜ್ಕುಮಾರ ಉದಯವೀರ ಹೇಳ್ದ, ನೋಡಿ ನನ್ನ ರಥ ಇರೋದಕ್ಕೆ ನಿಮ್ಮನ್ನೆಲ್ಲ ನಾನು ಅಲ್ಲಿ ಕರ್ಕೊಂಡು ಹೋಗಕ್ಕಾಯ್ತು. ಹೌದು, ಅವ್ರು ಹೇಳಿರ್ಬಹುದು ದಟ್ ಅಲ್ಲಿ ರಾಜ್ಕುಮಾರಿ ಇದ್ದಾರೆ, ಹಿಂಗೆ ಅಪಹರಿಸ್ಬಿಟ್ಟು ಅಲ್ಲಿ ಇಟ್ಟಿದ್ದಾರೆ, ತೊಂದರೆಯಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅಂತ. ಆದ್ರೆ ಅಲ್ಲಿವರೆಗೂ ಹೋಗಕ್ಕೆ ನನ್ ರಥದಲ್ಲೇ ಅಲ್ವಾ ಹೋಗಿರೋದು, ಎಲ್ರು ನನ್ ರಥ ಇರೋದಕ್ಕೆ ಆರಾಮಾಗಿ ಸಮುದ್ರ ಮತ್ತೆ ಬೆಟ್ಟಗಳನ್ನ ದಾಟ್ಕೊಂಡು ಹೋಗಿದ್ದಾಯ್ತು. ಇಲ್ಲಾಂದ್ರೆ ಎಷ್ಟು ವರ್ಷಗಳು ಹಿಡಿಯೋದು, ರಾಜ್ಕುಮಾರಿಗೆ ಎಷ್ಟು ವಯಸ್ಸಾಗಿರೋದು, ಎಷ್ಟು ಕಾಲಹರಣ ಆಗಿರೋದು ಅಂತ ಎರಡನೇ ರಾಜ್ಕುಮಾರ ಹೇಳ್ದ. ಅದಕ್ಕೆ ನಾನೇ ಯೋಗ್ಯವಾದವನು, ನನ್ನನ್ನ ಮದ್ವೆ ಆಗ್ಬೇಕಲ್ವಾ ಅಂತ ಹೇಳ್ದ. ಇವಾಗ ಮೂರನೇ ರಾಜ್ಕುಮಾರ ಧನಂಜಯ ಹೇಳ್ದ, ನೀವೆಲ್ರೂ ಅಲ್ಲಿ ಹೋಗೋಕೆ ಆಯ್ತು, ಸರಿ ಕರೆಕ್ಟು, ಆದ್ರೆ ಆ ರಾಕ್ಷಸ ನಿಮ್ಮನ್ನೆಲ್ಲ ಸಾಯಿಸ್ಬಿಟ್ಟಿರೋಣ, ನಾನು ಒಬ್ಬ ದೊಡ್ಡ ಯೋಧ, ನಾನಲ್ಲಿ ಆ ರಾಕ್ಷಸನ್ನ ಸಂಹಾರ ಮಾಡಿದ್ದಕ್ಕೆ ಅಲ್ವಾ ರಾಜ್ಕುಮಾರಿ ಅಲ್ಲಿಂದ ನಾವು ಕರ್ಕೊಂಡ್ ಬರಕ್ಕಾಗಿದ್ದು, ಸೊ ನಾನು ಯೋಗ್ಯವಾದವನು ಅಂತ ಧನಂಜಯ ಹೇಳ್ಕೊಂಡ. ಮೂರ್ ಜನನು ಅವರವರ ಥಿಯರಿ ಹೇಳಿದ್ರು.
ನೋಡಿ, ಯಾವ್ದೊಂದು ಇಲ್ಲಿ ತಪ್ಪಲ್ಲ, ಎಲ್ಲವೂ ಕರೆಕ್ಟ್ ಅಲ್ವಾ? ಏನ್ ಕನ್ಫ್ಯೂಷನ್ ಅಲ್ವಾ? ಎಂತ ಡೈಲಮಾ ಅಲ್ವಾ ಇದು? ಇವಾಗ ರಾಜ್ಕುಮಾರಿ ಯಾರನ್ನ ಮದ್ವೆ ಮಾಡ್ಕೋಬೇಕು ಅನ್ನೋದು ಪ್ರಶ್ನೆ. ಸೊ ಇದು ಕಥೆನ ಬೇತಾಳ ಮುಗ್ಸ್ದ, ಮುಗ್ಸ್ಬಿಟ್ಟು ವಿಕ್ರಮಾದಿತ್ಯನ್ ಕೇಳ್ದ. ಆವಾಗ ವಿಕ್ರಮಾದಿತ್ಯನ್ಗೆ ಅವ್ನು ಕೇಳೋ ಸ್ಟೈಲ್ ಗೊತ್ತಲ್ವಾ, ಬೇತಾಳ ಯಾವಾಗ್ಲೂ ನೋಡು ನೀನು, ನಾನ್ ನಿಂಗೆ ಕತೆ ಹೇಳ್ತೇನೆ, ನಿನ್ ಕತೆಗೆ ಕರೆಕ್ಟ್ ಆಗಿ ಕೊನೀಲಿ ಉತ್ತರ ಕೊಟ್ರೆ ಸರಿ, ಉತ್ತರ ಕೊಡ್ಲಿಲ್ಲ ಅಂದ್ರೆ ನಿನ್ ತಲೆ ಎರಡು ಹೋಳಾಗತ್ತೆ ಅಂತ ಹೇಳ್ತಿರ್ತಾನೆ ಅಲ್ವಾ, ಜ್ಞಾಪಕ ಬಂತ? ಹಾಗೇನೆ ಅವನ್ ಬಾಯ್ ಬಿಟ್ಟು ಕತೆದು ಉತ್ತರ ಕೊಟ್ಟ ತಕ್ಷಣನೇ ಹಾಗೇನೆ ವಿಕ್ರಮಾದಿತ್ಯ ಅವನ ಬಾಯಿ ಬಿಟ್ಬಿಟ್ಟು ಕರೆಕ್ಟ್ ಆಗಿ ಉತ್ತರ ಕೊಡೋ ಅಷ್ಟೊತ್ತಿಗೆ ಬೇತಾಳ ನೀನ್ ಮೌನ ಮುರ್ದೆ ಅಂತ ತಿರ್ಗಾ ಅರಳಿ ಮರಕ್ ಹೋಗ್ತಿರ್ತಾನೆ. ಇದು ಒಂದು ವಿಕ್ರಮ್ ಬೇತಾಳ ಕತೆದೊಂದು ಇದು ಅಲ್ವಾ, ನಾವು ಕೇಳ್ತಾ ಬಂದಿರೋದು, ಜ್ಞಾಪಕ ಬಂತ? ಓಕೆ, ಮತ್ತೆ ಕತೆಗೆ ಬರೋಣ. ಸೊ ಇವಾಗ ಬೇತಾಳ ವಿಕ್ರಮಾದಿತ್ಯನ್ ಕೇಳ್ದ, ಮತ್ತೆ ನಿನ್ ಪ್ರಕಾರ ಯಾರು ಸರಿಯಾದ ವರ, ಯಾರು ಮದುಮಗನಾಗ್ಬೇಕು ರಾಜ್ಕುಮಾರಿ ಚಂದ್ರಲೇಖನ ಮದುವೆ ಮಾಡ್ಕೊಳಕ್ಕೆ ಅಂತ ಕೇಳ್ದ. ಆವಾಗ ವಿಕ್ರಮಾದಿತ್ಯ ಹೇಳ್ದ, ನೋಡಿ ಶಕ್ತಿ ಎಲ್ಲದಕ್ಕಿಂತ ದೊಡ್ಡದು, ಇಬ್ರು ರಾಜಕುಮಾರ ಒಳ್ಳೆ ಕೆಲಸ ಮಾಡಿದ್ದಾರೆ ಕರೆಕ್ಟು, ಆದ್ರೆ ಅಲ್ಲಿ ಹೋದ ಮೇಲೆ ಶಕ್ತಿಯಿಂದ ಆ ರಾಕ್ಷಸನ್ನ ಸಂಹರಿಸಿ ರಾಜ್ಕುಮಾರಿನ ಕರ್ಕೊಂಡ್ ಬರಕ್ಕಾಗಿದ್ದು ಮೂರನೇ ರಾಜ್ಕುಮಾರ ಧನಂಜಯನಿಂದ. ಅಲ್ಲಿಗೆ ಆ ಶಕ್ತಿ ಎಲ್ಲದಕ್ಕಿಂತ ದೊಡ್ಡದು, ಅದಕ್ಕೆ ಧನಂಜಯ ಅಥವಾ ಮೂರನೇ ರಾಜಕುಮಾರನೇ ಮದುಮಗ, ಯೋಗ್ಯವಾದವನು ಮದುಮಗ ಅಂತ ಹೇಳ್ದ. ಬೇತಾಳ ಸರಿಯಾಗಿ ಉತ್ತರ ಕೊಟ್ಟೆ ಅಂತ ಹೇಳಿ ಹಾಗೆ ನೀನ್ ಮೌನ ಮುರ್ದೆ ಅಂತ ಮತ್ತೆ ಅರಳಿ ಮರಕ್ ಹೋದ. ಇದು ಕತೆ. ಈ ಕತೆಗಳನ್ನ ಡೈಲಮಾ ಸ್ಟೋರೀಸ್ ಅಂತ ಹೇಳ್ತೀವಿ. ಅಂದ್ರೆ ಈ ಕತೆಗಳನ್ನ ದೊಡ್ಡವರಿಗಾಗ್ಲಿ ಮಕ್ಳಿಗಂತೂ ಇದು ತುಂಬಾ ಒಳ್ಳೆ ಕತೆಗಳು. ಈ ಕತೆಗಳಿಂದ ಒಂದು ರೀಸನಿಂಗ್ ಪವರ್ ಬೆಳೆಯುತ್ತೆ, ಒಂದು ಯೋಚಿಸೋ ಶಕ್ತಿ ಬರುತ್ತೆ, ಯಾವ್ದು ಸರಿಯಾದ್ದು ಅಂತ. ನಮ್ ಜೀವನದಲ್ಲೂ ಸುಮಾರು ಸರಿ ಆ ಕ್ರಾಸ್ ರೋಡ್ಸ್ ಅಲ್ಲಿ ನಿಲ್ತೀವಿ, ಇದ್ ತಗೋಬೇಕಾ ಇದ್ ತಗೊಳ್ಬೇಕಾ, ಅಥವಾ ಇದ್ ಮಾಡ್ಬೇಕಾ ಇದನ್ ಮಾಡ್ಬೇಕಾ, ಅಥವಾ ನಾನು ಹೀಗ್ ಹೋಗ್ಲಾ ಹೀಗ್ ಹೋಗ್ಲಾ, ಅಥವಾ ನಾನು ಇದನ್ನ ಆಯ್ಕೆ ಮಾಡ್ಲಾ ಇದನ್ನ ಆಯ್ಕೆ ಮಾಡ್ಲಾ, ಈ ತರದಂತ ಒಂದು ಡೈಲಮಾಸ್ ಏನ್ ಹೇಳ್ತೀವಿ, like we will be torn apart in between. ಏನ್ ಮಾಡೋದು, ಇದನ್ನ ಮಾಡ್ಲಾ ಇದನ್ನ ಮಾಡ್ಲಾ ಅಂತ. ಈ ತರ ಒಂದು ಕ್ರಾಸ್ ರೋಡ್ಸ್ ಅಲ್ಲಿ ನಿಂತಾಗ ಈ ಡೈಲಮಾ ಸ್ಟೋರೀಸ್ ಏನಿದೆ ಇದನ್ನ ಕೇಳ್ತಾ ಬಂದವರಿಗೆ ಒಂದು ಡಿಸಿಷನ್ ಮೇಕಿಂಗ್ ತುಂಬಾ ಈಸಿ ಆಗುತ್ತೆ. ಒಂದು ಏನ್ ನಿರ್ಧಾರ ತಗೊಳ್ಬೇಕು ಆ ಹೊತ್ತಿನಲ್ಲಿ, ಯಾವ್ದು ಬೆಟರ್ ಆಗಬಹುದು ಅಂತ ಒಂದು ಡಿಸಿಷನ್ ಮೇಕಿಂಗ್ ಅಲ್ಲಿ ಆ ಒಂದು ನಿರ್ಣಯ ತಗೊಳಕ್ಕೆ ಈ ತರದ ಕತೆಗಳು ಕೇಳ್ಕೊಂಡ್ ಬಂದಾಗ ಡಿಸಿಷನ್ ಮೇಕಿಂಗ್ ತುಂಬಾ ಈಸಿ ಆಗತ್ತೆ. ಒಳ್ಳೆ ನಿರ್ಣಯ ತಗೋಬಹುದು, ಒಳ್ಳೆ ನಿರ್ಧಾರ ಮಾಡಬಹುದು, ಹಾಗೆ ರೀಸನಿಂಗ್ ಪವರ್ ಕೂಡ ಬೆಳೆಯುತ್ತೆ.
ವಿಕ್ರಮ್ ಬೇತಾಳ ಕತೆ ಅಂದ್ರೆ ನಿಮ್ಗೆ ಏನ್ ನೆನಪಾಯ್ತು ನೋಡಿ? ಎಷ್ಟು ಸಾರಿ ಜೋಕ್ಗಳೆಲ್ಲ ಆಗ್ತಾ ಇರುತ್ತೆ ಇದ್ರ ಮೇಲೆ ಅಲ್ವಾ? ಎಸ್ಪೆಷಲಿ ನಾವು ಹೆಂಡತಿಯರ ಮೇಲಂತೂ ಅದು ಎಷ್ಟು ಚೇಷ್ಟೆ ಮಾಡ್ತಾರೆ ನೋಡಿ, ಬೇತಾಳದ ತರ ಬೆನ್ ಬಿದ್ದಿದ್ದಾಳೆ ಅಂತ ಅಲ್ವಾ?
ಅಲ್ಲಿಗೆ ಇಷ್ಟು ಒಳ್ಳೆ ಒಳ್ಳೆ ಕತೆ ಹೇಳುವಂತ ಬೇತಾಳ ಎಷ್ಟು ಎಷ್ಟು ಜಾಣ ಇರ್ಬೋದು. ಅಲ್ಲಿಗೆ ನಾವೆಲ್ಲ ಜಾಣ ಕಣ್ರಿ, ವಿಮೆನ್ ಪವರ್ ಅಲ್ವಾ? ಏನಂತೀರಾ?
ನೋಡಿ, ಇವಾಗ ಈ ಕಥೆಯಲ್ಲೇ ನೋಡಿ, ವಿಕ್ರಮಾದಿತ್ಯ ಒಂದು ಉತ್ತರ ಕೊಟ್ಟ, ಸರಿ, ಅದು ಕರೆಕ್ಟ್ ಇರಬಹುದು. ಆದ್ರೆ ಒಂದು ಥಂಬ್ ರೂಲ್ ಅಂತ ಇಲ್ಲ ಇಲ್ಲಿ. ಜೀವನದಲ್ಲಿ ಈ ತರದ ಸಂದರ್ಭಗಳು ಏನಲ್ಲಿ ಸುಮಾರು ಬರುತ್ತೆ. ಯಾವುದೇ ಒಂದು ಥಂಬ್ ರೂಲ್ ಅಂತ ಇಲ್ಲ ಇಲ್ಲಿ. ಎಲ್ಲವೂ ನಾವು ಎಕ್ಸ್ಪೆರಿಮೆಂಟ್ ಮಾಡಿ ನೋಡ್ಬೇಕಾದ್ದು, ಯಾವ್ದು ನಮಗೆ ಕರೆಕ್ಟ್ ಆಯ್ತು ಅಂತ ಅಲ್ವಾ? ಸೊ ಹಂಗಿದ್ದಾಗ ಒಂದು ಯೋಚನೆ, ಒಂದು ವಿಚಾರ ಶಕ್ತಿ ಏನಿದೆ, ಆ ರೀಸನಿಂಗ್ ಏನಿದೆ, ಅದು ಬೆಳೆಯುತ್ತೆ ಇಂಥ ಕತೆಗಳಿಂದ. ಇಲ್ಲಿ ನೋಡಿ, ಇವಾಗ ಇದೇ ಕತೆ ತಗೊಂಡ್ರೇನೆ ಮೂರು ಜನರು ಅವರವರ ಒಂದು ವಿಶೇಷತೆ, ಅವರವರ ಒಂದು ಸ್ಥಾನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರೊಬ್ರಿಲ್ದೇ ಇದ್ರು ಆ ರಾಜ್ಕುಮಾರಿನ ವಾಪಸ್ ಕರ್ಕೊಂಡ್ ಬರಕ್ ಆಗ್ತಿರ್ಲಿಲ್ಲ. ಸೊ ಎಷ್ಟು ಕಷ್ಟವಾದ ನಿರ್ಣಯ ತಗೋಬೇಕಲ್ವಾ ಇಲ್ಲಿ. ಈ ಕತೆನ ಅಲ್ಲಿ ಅವರು ಆ ತರ ಏನ್ ಮಾಡಿದ್ರು, ಮೂರನೇ ರಾಜ್ಕುಮಾರ ಧನಂಜಯ ಅಂತ. ಬಟ್ ಮೊದಲನೇ ರಾಜ್ಕುಮಾರನೂ ಆಗ್ಬಹುದು, ಎರಡನೇದವರು ಆಗ್ಬೋದು ಅಲ್ವಾ? ನೀವ್ ಈ ಕತೆನ ಹೆಂಗ್ ಎಂಡ್ ಮಾಡ್ತೀರಾ? ನಿಮ್ ಪ್ರಕಾರ ಯಾರ್ ಮದುಮಗ ಆಗ್ಬೇಕು ಅನ್ನೋದನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಎಲ್ಲರದ್ದು ಒಂದೊಂದು ದೃಷ್ಟಿಕೋನ ಇರುತ್ತೆ. ನೀವ್ ಈ ಕತೆನ ಯಾವ ತರ ಎಂಡ್ ಮಾಡಕ್ ಇಷ್ಟಪಡ್ತೀರಾ, ನೀವೇ ನಿರ್ಣಯ ತಗೊಳ್ಳಿ, ನೀವೇ ನಿರ್ಧಾರ ಮಾಡಿ. ಹಾಗೆ ನಿಮಗೇನ್ ಅನ್ಸುತ್ತೆ, ಯಾರ್ ಸರಿಯಾದವರು ಅಂತ ದಯವಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. Let's make it interesting. ಈ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಖುಷಿಯಾಗಿರಿ. Take care, stay happy, bye.